ಕಾಂಗ್ರೆಸ್ ಸರ್ಕಾರ ಇದೆ, ನಮ್ಮನ್ನ ಗುರುತಿಸಿ ಇವರೊಬ್ಬರು ಮನುಷ್ಯರು ಅಂತ ಮಾಡಿದೆ ನಮ್ಮ ಕಾಂಗ್ರೆಸ್ ಸರ್ಕಾರ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರು ಇನ್ನೂ 100 ವರ್ಷ ಚೆನ್ನಾಗಿರ್ಲಿ, ಜೊತೆಗೆ ಅವರು ನಿರಂತರವಾಗಿ ನಮ್ಮ ಮೈಸೂರಿನ ಮುಖ್ಯಮಂತ್ರಿಗಳಾಗಿ ಇರಬೇಕು.
ಆದ್ರೆ ಸಿದ್ದರಾಮಯ್ಯನವರು ನಿಮ್ಮನ್ನ ತಾಯಿ ತಂದೆಯ ರೂಪದಲ್ಲಿ ಕಾಪಾಡ್ತಿದ್ದಾರೆ ಅಂತ ಅನ್ಸಲ್ವಾ?
ಅದಕ್ಕೇ ಅವ್ರಿಗೆ ಹ್ಯಾಟ್ಸಾಪ್ ಹೇಳ್ತಾ ಇರೋದು. ಸಮುದಾಯದ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ನಾನು ಅವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕಾಂಗ್ರೆಸ್ ಸರ್ಕಾರಕ್ಕೆ ಅಥವಾ ಕಾಂಗ್ರೆಸ್ ಪರಂಪರೆ ನೀವು ಹೇಳ್ಕೊಬರೋದಾದ್ರೆ ಮಂಗಳಮುಖಿಯರು ತೃತೀಯ ಲಿಂಗಿಗಳ ಮೇಲೆ ಇದೊಂದು ಪಕ್ಷಕ್ಕೆ ವ್ಯಕ್ತಿಗಳಿಗೆ ಯಾಕೆ ನೀವು ಪ್ರೀತಿ?
ಯಾಕೆಂದ್ರೆ ನಮ್ಮನ್ನ ಪ್ರೀತಿ ಮಾಡಿದವ್ರನ್ನ ನಾವು ಪ್ರೀತಿಸೋದ್ರಲ್ಲಿ ಯಾವ ತಪ್ಪಿದೆ ಹೇಳಿ? ಈಗ ಮನೆಯವರು ಅಣ್ಣ ತಮ್ಮದಿರು ನಮ್ಮನ್ನ ಪ್ರೀತಿ ಮಾಡಲ್ಲ, ಅಕ್ಕ ತಂಗಿರು ಪ್ರೀತಿ ಮಾಡಲ್ಲ, ನಮ್ಮನ್ನ ಪ್ರೀತಿ ಮಾಡೋರನ್ನ ನಾವು ಪ್ರೀತಿ ಮಾಡ್ಬೇಕಲ್ವಾ?
ಗ್ಯಾರಂಟಿ ದುಡ್ಡನ್ನ ಮಕ್ಕಳುಗಳಿಗೆ ನೀವು ಗಿಫ್ಟ್ ಕೊಡ್ತಿದ್ದೀರಾ?
ಮೊದಲನೇ ತಿಂಗಳು ನನ್ನ ಮಕ್ಳುಗಳಿಗೆ ನನ್ನ ಕೈಲಾದ ಸಣ್ಣ ಪುಟ್ಟ ಸಹಾಯ, ಓದ್ಲಿಕ್ಕೆ ಸಹಾಯ ಮಾಡೋಣ.
ವಿರೋಧ ಪಕ್ಷಗಳು ಟೀಕೆ ಮಾಡೋದು ಒಂದು ವಿಚಾರ, ರಾಜಕೀಯ ಪಕ್ಷದಲ್ಲಿ ಟೀಕೆ ಪರ ವಿರೋಧ ಇರುತ್ತೆ. ಆದ್ರೆ ಒಬ್ಬ ಕಾಮನ್ ಪೀಪಲ್ಗೆ, ಒಬ್ಬ ಬಡವನಿಗೆ, ಹಸಿದವನಿಗೆ ಒಳ್ಳೆ ನ್ಯಾಯ ಸಿಗ್ತಿದೆ ಅಂತ ಅನ್ಸುತ್ತೆ.
ಸಿಗ್ತಾ ಇದೆ. ಈಗ ಉದಾಹರಣೆ ನಮ್ಗಳಿಗೇನೆ ಎಷ್ಟೋ ಜನ 2000 ರೂಪಾಯಿ ಬಂದಾಗ ತುಂಬಾ ಖುಷಿ ಪಟ್ರು. ನಮ್ಮ ಕಮ್ಯುನಿಟಿ ಎಲ್ಲ ಎಲ್ಲರೂ ದೇವಸ್ಥಾನಕ್ಕೆ ಹೋಗೋಣ, ಅವ್ರ ಹೆಸರು ಅರ್ಚನೆ ಮಾಡ್ಸೋಣ, ಸಿದ್ದರಾಮಯ್ಯನವ್ರ ಹೆಸರಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ನಮ್ಮ ಸರ್ಕಾರ ಇದೇ ಥರ ಬರಲಿ, ನಮ್ಗೆ ಇನ್ನೂ ಹೆಚ್ಚು ಹೆಚ್ಚು ಯೋಜನೆಗಳು ಸಿಗಲಿ. I love you so much Siddaramaiah ಸರ್ಕಾರದವ್ರಿಗೆ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅಕ್ಕ ಅವ್ರಿಗೆ, DK Shivakumar ಅವ್ರಿಗೆ.
ತೃತೀಯ ಲಿಂಗಿಗಳಿಗೂ ಕೂಡ ಈಗ ಗೃಹಲಕ್ಷ್ಮಿ ಯೋಜನೆಯಲ್ಲಿ 2000 ರೂಪಾಯಿ ದುಡ್ಡು ಬಂದಿದೆ. ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಸಿದ್ದರಾಮಯ್ಯನವ್ರಿಗೆ?
ಸಿದ್ದರಾಮಯ್ಯನವ್ರಿಗೆ ಅಭಿನಂದನೆಗಳು ತಿಳಿಸ್ತಿದೀವಿ. ಏಕಂದ್ರೆ ನಮ್ಮ ಟ್ರಾನ್ಸ್ಜೆಂಡರ್ಗಳಿಗೆ ಅವರು 2000ದಿಂದ ತುಂಬ ಹೆಲ್ಪ್ ಆಗುತ್ತೆ. ಅವ್ರ ಮೇಲೆ ತುಂಬ ರೆಸ್ಪೆಕ್ಟ್ ಜಾಸ್ತಿ ಆಗುತ್ತೆ. ನಮ್ಮ ಕಡೆಯಿಂದ ಸಿದ್ದರಾಮಯ್ಯನವ್ರಿಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡ್ತಾ ಇದೀವಿ. 5 ವರ್ಷ ಅಲ್ಲ, 10 ಅಲ್ಲ, 20 ವರ್ಷ ಇರಲಿ, ನಮ್ಗೇನಿಲ್ಲ. ಸಿದ್ದರಾಮಯ್ಯನವ್ರು ನಮಗೊಂದು ಸ್ಥಾನಮಾನ ಎಲ್ಲ ಗುರುತಿಸಿದ್ದಾರೆ.
ಸಿದ್ದರಾಮಯ್ಯ ಅವರು ರಾಜ್ಯದಲ್ಲಿ 5 ಗ್ಯಾರಂಟಿಗಳನ್ನು ಕೊಟ್ಟಿದ್ರು. ಆ ಗ್ಯಾರಂಟಿಗಳನ್ನು ಈಗಾಗಲೇ ಪಾಲನೆ ಮಾಡ್ತಾ ಇದ್ದಾರೆ. ಒಂದು ಸಂಕಷ್ಟ ಎದುರಾಗಿತ್ತು. ಯಾಕಂದರೆ ಸಿದ್ದರಾಮಯ್ಯನವರು ಸಮಾಜದ ಎಲ್ಲ ಲೇಯರ್ನ ಸಾಮಾನ್ಯ ಜನರಿಗೂ ಕೂಡ ಸರ್ಕಾರದ ಯೋಜನೆಗಳು ತಲುಪಬೇಕು ಅನ್ನೋ ಒಂದು ಮಹತ್ವಾಕಾಂಕ್ಷೆ ಇರ್ತಕ್ಕಂಥ ಒಬ್ಬ ಅಪರೂಪದ ರಾಜಕಾರಣಿ. ಸೊ ಈಗ ತೃತೀಯ ಲಿಂಗಿಗಳಿಗೆ ಒಂದು ರೀತಿ ಹಬ್ಬದ ವಾತಾವರಣ ಆಗಿದೆ. ಅವರ ಸುದೀರ್ಘ ಹೋರಾಟ ಏನಿತ್ತು, ನಮ್ಮನ್ನು ಕೂಡ ಹೆಣ್ಮಕ್ಳು ಅಂತೇಳಿ ಕನ್ಸಿಡರ್ ಮಾಡಿ ಸಮಾಜ ನಮಗೂ ಗೌರವ ಕೊಡಬೇಕು ಅಂತೇಳಿ ಸಾಕಷ್ಟು ಹೋರಾಟಗಳು ನಡೆದಿತ್ತು. ಈಗ ಸರ್ಕಾರ ಅಧಿಕೃತವಾಗಿ 2000 ರೂಪಾಯಿ ಗೃಹಲಕ್ಷ್ಮಿಯರಿಗೆ ಅಕೌಂಟ್ಗೆ ಆಗ್ತಿತ್ತಲ್ಲ, ಆ ಒಂದು ಯೋಜನೆಯನ್ನು ಈಗ ತೃತೀಯ ಲಿಂಗಿಗಳಿಗೂ ಕೂಡ ಇಂಪ್ಲಿಮೆಂಟ್ ಮಾಡಿದೆ. ಸೊ ಮೊದಲ ಫಲಾನುಭವಿ ಮೈಸೂರಿನವರು ಪ್ರಣತಿ ಪ್ರಕಾಶ್ ಅಂತೇಳಿ, ಇವರು ರಾಜ್ಯ ತೃತೀಯ ಲಿಂಗ ಅಸೋಸಿಯೇಷನ್ನ ಸಂಚಾಲಕರಿದ್ದಾರೆ. ಸೊ ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ. ನಮಸ್ತೆ. ಮೊದಲ ನಿಮ್ಮ ರಿಯಾಕ್ಷನ್ ಏನು ಅಂತ, ಅಕೌಂಟಿಗೆ ದುಡ್ಡು ಬಂದ್ಬಿಟ್ಟಿದೆ?
ನನಗೆ ತುಂಬ ಖುಷಿ ಆಗ್ತಾಯಿದೆ. ಯಾಕಂದರೆ ಇವತ್ತಿನ ದಿನಗಳಲ್ಲಿ ನಮ್ಮ ತಂದೆ ತಾಯಿ ದೂರ ಇಟ್ಟಿದ್ದಾರೆ, ಅಣ್ಣ ತಮ್ಮದಿರು ನಮ್ಮನ್ನ ದೂರ ಮಾಡಿದ್ದಾರೆ, ಸೊಸೈಟಿ ನಮ್ಮನ್ನ ಅಪೋಸ್ ಮಾಡಿದೆ. ಸೊ ಅಂಥದ್ರಲ್ಲಿ ಇವತ್ತು ನಮ್ಮನ್ನ ಗುರುತಿಸಿ ಈ ಒಂದು ಕೇಂದ್ರ ನಮ್ಮ ಸರ್ಕಾರ ಏನು ಕಾಂಗ್ರೆಸ್ ಸರ್ಕಾರ ಇದೆ, ನಮ್ಮನ್ನು ಗುರುತಿಸಿ ಇವರೊಬ್ಬರು ಮನುಷ್ಯರು ಅಂತ ಮಾಡಿದೆ ಈ ನಮ್ಮ ಕಾಂಗ್ರೆಸ್ ಸರ್ಕಾರ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರಿಗೆ ನಮ್ಮ ಸಮುದಾಯದ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಜೊತೆ ಅರ್ಪಿಸ್ತೀನಿ. ಅದ್ರ ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಹ ಒಂದು ಹೆಣ್ಣಾಗಿ ನಮ್ಮ ಕಷ್ಟ ನೋವನ್ನು ತಿಳ್ಕೊಂಡಿದ್ದಾರೆ, ಅವ್ರಿಗೂ ಸಹ ಅಭಿನಂದನೆಗಳು. DK Shivakumar ಅವ್ರಿಗೆ ಅಭಿನಂದನೆಗಳನ್ನ ತಿಳಿಸಿದ್ದಾರೆ. ಯಾಕಂದರೆ ಅವರು ತುಂಬ ದೂರ ಹೈಯರ್ ಆಫೀಸಲ್ಲಿ ದೂರ ದೂರ ಇರ್ತಾರೆ. ನಮ್ಮ ಒಡನಾಟದಲ್ಲಿರೋರು ಮಹಿಳಾ ಮತ್ತು ಮಕ್ಕಳ ಇಲಾಖೆಯಲ್ಲಿ ಜಗದಾಂಬ ಮೇಡಮ್ ಇದ್ದಾರೆ, ಮತ್ತು ಬಸವರಾಜ್ ಸರ್ ಇದ್ದಾರೆ, ಅರಸು ಸರ್ಗಳಿದ್ದಾರೆ. ಅವ್ರಿಗಾರ ಮಾರ್ಗದರ್ಶನ ಕೊಟ್ಟು ನಾವು ಒಂದು ಫಲಾನುಭವಿಗಳನ್ನ ಆಗೋಕ್ಕೆ ನಮ್ಗೆ ಅವಕಾಶ ಆಯಿತು.
ನಿಜಕ್ಕೂ ನಾನು ಹೇಳೋದು, ನಮ್ಮ ಒಂದು ಆಸೆ ಏನಪ್ಪ ಅಂದರೆ, ಇವತ್ತಿಂದಲ್ಲ, ನಾವು ಯಾವಾಗ ನಾವೊಂದು ಈ ಮಂಗಳಮುಖಿ ಅಂತ ಏನು ಪದ ಬಂತೋ ಆವತ್ತಿಂದ ನಮಗೆ ಸರ್ಕಾರ ತೃತೀಯ ಲಿಂಗಿಗಳು, ಲಿಂಗತ್ವ, ಲೈಂಗಿಕ ಅಲ್ಪಸಂಖ್ಯಾತರು ಅಂತ ಅವ್ರು ಹೇಳಿದ್ರು. ಸೊ ಅದನ್ನು ನಮಗೆ ಮಾಡಿಕೊಟ್ಟಂಥವ್ರು ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಅವರು ಇನ್ನೂ 100 ವರ್ಷ ಚೆನ್ನಾಗಿರಲಿ, ಜೊತೆಗೆ ಅವರು ನಿರಂತರವಾಗಿ ನಮ್ಮ ಮೈಸೂರಿನ ಮುಖ್ಯಮಂತ್ರಿಗಳಾಗೇ ಇರಬೇಕು. ಯಾಕಂದರೆ ಮೂಲೆ ಗುಂಪಾಗಿರೋ ನಮ್ಮನ್ನ, ಸಮಾಜ ನಮ್ಮನ್ನ ದೂರ ತಳ್ಳಿರೋರನ್ನ ಇವರೊಬ್ಬರು ಮನುಷ್ಯರು, ಇವರೇನು ಆಕಾಶದಿಂದ ಉದ್ರಿಲ್ಲ, ಭೂಮಿಯಿಂದ ಎದ್ದಿಲ್ಲ ಅನ್ನೋ ಒಂದು ಮನುಷ್ಯತ್ವದಲ್ಲಿ ಅವರು ನಮ್ಮನ್ನ ಇವತ್ತು ನಮ್ಮ ಐಡೆಂಟಿಟಿನ ಗುರುತಿಸ್ಕೊಟ್ಟಿದ್ದಾರೆ. ಎಕ್ಸ್ಪೆಷಲಿಯಾಗಿ ನಾನು ಸಿದ್ದರಾಮಯ್ಯನವ್ರಿಗೆ ತುಂಬ thanks ಹೇಳ್ತೀನಿ. ಯಾಕಂದರೆ
ಸಿದ್ದರಾಮಯ್ಯನವ್ರಿಗೆ ಅಭಿಮಾನಿನ ಅಂತ
ತುಂಬ ಅಭಿಮಾನಿ. ಯಾಕಂದರೆ ನನ್ನ ಐಡೆಂಟಿಟಿನೇ ಇರಲಿಲ್ಲ. ಸೊ ಪ್ರಪ್ರಥಮವಾಗಿ ನನಗೆ ಅದರ್ಸ್ ಅಂತ ಮಾಡಿಸ್ಕೊಟ್ಟಿದ್ದು ಸಿದ್ದರಾಮಯ್ಯನವರೇನೆ. ನಮಗೆ ಮೇಲ್ ಫೀಮೇಲ್ ಅಂತ ಇತ್ತು, ನಂದು ಮೇಲ್ ಅಂತಲೇ ಇದ್ದಿದ್ದು. ಸೊ 10 ವರ್ಷಗಳ ಹಿಂದೆ ಸಿದ್ದರಾಮಯ್ಯನವರೇ ಹೆಬ್ಬಾಳ ಗೋಕುಲಂ ಸ್ಟೇಜಲ್ಲಿ ಈ ಆಧಾರ್ ಈ ಸೆಂಟ್ರಲ್ಲಿ ಫಸ್ಟು ವಿತರಣೆನ ಮಾಡಿದ್ದು ನನಗೇನೆ. ಇದು ಪ್ರಣತಿ ಪ್ರಕಾಶ್ ಕ್ಯಾಟಗರಿನ ಅದರ್ಸ್ ಅಂತ ಹೆಣ್ಣು ಗಂಡಿತ್ತು, ಅದರ್ಸ್ ಅಂತ ತೃತೀಯ ಲಿಂಗಿಗಳಂತ ಮಾಡಿಕೊಟ್ಟಿದ್ದು. ಅದು ಫಸ್ಟ್ ಬಂದಿದ್ದು ನನಗೇನೆ.
ಗ್ಯಾರಂಟಿನೂ ಫಸ್ಟ್ ಬಂದಿದೆ, ಆ ಸರ್ಟಿಫಿಕೇಟ್ ನಿಮಗೇನೆ ಫಸ್ಟ್ ಬಂದಿದೆ, ತುಂಬ ಲಕ್ಕಿನ ಅಂತ.
ಅದಕ್ಕೆ ನಾನು ಅವ್ರ ಫ್ಯಾನ್ ಅಂತ ಹೇಳ್ತಿರೋದು. ಸೊ ಅವರು ಇನ್ನೂ 100 ವರ್ಷ ಚೆನ್ನಾಗಿರಬೇಕು. ಮತ್ತು ಇವತ್ತಿನ ದಿನಗಳಲ್ಲಿ ಸಮಾಜ ನಮಗೆ ಏನು ಈ 5 ಯೋಜನೆಗಳನ್ನ ಕೊಟ್ಟರು, ಆ 5 ಯೋಜನೆಗಳಲ್ಲಿ ಶಕ್ತಿ ಯೋಜನೆ ಫಲಾನುಭವಿಗಳಾಗಿದ್ದೀವಿ. ಮತ್ತು ಗೃಹಲಕ್ಷ್ಮಿನೂ ಈಗ ಆಲ್ರೆಡಿ ಈಗ ಬಂದಿದೆ ನನಗೆ, ಅದು ಪ್ರಪ್ರಥಮವಾಗಿ ನನಗೆ ಬಂತು. ಮತ್ತು ಗೃಹ ಜ್ಯೋತಿ, ಈ ಮೂರು ಸಹ ನಮಗೆ ಅನುಕೂಲ ಆಗಿದೆ.
ಒಂದು ಡೌಟ್ ಇರುತ್ತೆ, ಯಾವುದೇ ರಾಜಕಾರಣಿಗಳು ಪಕ್ಷಗಳು ಏನಾದರೂ ಜನಸಾಮಾನ್ಯರಿಗೆ ಒಂದು ಯೋಜನೆ ಕೊಡ್ತಾರೆ ಅಂದರೆ ಇಲ್ಲ ಒಂದು ಸಮುದಾಯ ಪ್ರಬಲವಾಗಿರಬೇಕು, ಲಕ್ಷಾಂತರ ವೋಟ್ಗಳಿರಬೇಕು, ಕ್ರೆಡಿಟ್ ತೊಗೊಂಡೇ ತಗೊಳುತ್ತೆ. ನಾವೇನಾದರೂ ಮಾಡಿದ್ರೆ give and take policy politically.
ಹೌದು, ಎಸ್ ಎಸ್.
But ನೀವು ಇರ್ತಕ್ಕಂಥದ್ದು ಒಂದು 1200 1300 ಜನ ಇರ್ಬೋದು ಅಧಿಕೃತವಾಗಿ.
ಹಾಂ ಹಾಂ
ಆ 1300 ಜನಕ್ಕೆ ನ್ಯಾಯ ಕೊಡಿಸ್ತಕ್ಕಂಥ ವಿಚಾರದಲ್ಲಿ ಸಿದ್ದರಾಮಯ್ಯನವರು ಗೆದ್ರು ಅಂತ.
ಗೆದ್ದರು. ಅದೇ ನಾನು ಹೇಳ್ತಾ ಇರೋದು. ಈಗ ನಮ್ಮದು ಚಿಕ್ಕ ಮೂಲೆ ಗುಂಪಾಗಿರೋರನ್ನ ಸಮಾಜದ ಮುಖ್ಯವಾಹಿನಿಗೆ ತರಬೇಕಾದ್ರೆ ಅವರೇನೇ ಕಾರಣ. ಇದು ನಾವುಗಳು ಇಷ್ಟು ಎಂಪವರ್ ಆಗಿ ಇವತ್ತು ನಾನು ನಿಮ್ಮ ಹತ್ರ ಮಾತಾಡ್ತೀನಿ ಅನ್ನೋಕ್ಕೆ ನನ್ನ ಐಡೆಂಟಿಟಿನೇ ಕಾರಣ. ಯಾಕಂದರೆ ನಾವುಗಳೇನು ಆಕಾಶದಿಂದ ಉದ್ರಿಲ್ಲ, ಭೂಮಿಯಿಂದ ಎದ್ದಿಲ್ಲ, ನಾವು ನಿಮ್ಮಾಗೆ ಮಾನವ ಸಂಕುಲನದಲ್ಲಿ ಹುಟ್ಟಿದ್ದೀವಿ, ಮಾನವರಾಗಿ ಬದುಕ್ತಾ ಇದ್ದೀವಿ. ಸೊ ಅದನ್ನು ಗುರುತುಕೆ ಅಂಥದ್ದು ಇರಬೇಕು. ಇವತ್ತು ಕಾಂಗ್ರೆಸ್ ಸರ್ಕಾರ ಇದು ನಿರಂತರವಾಗಿ ನಡೀತಾ ಹೋಗ್ಬೇಕು. ಯಾಕಂದರೆ ನಮ್ಮ ಸಮುದಾಯದವ್ರು ವಯಸ್ಸಾಗಿರೋರು ಇದ್ದಾರೆ, ಮತ್ತು ಭಿಕ್ಷಾಟನೆ ಮಾಡೋರಿದ್ದಾರೆ, ಸೆಕ್ಸ್ ವರ್ಕ್ ಮಾಡೋರಿದ್ದಾರೆ, ಅವ್ರಿಗೆಲ್ಲ ಆಗದೇ ಇರೋರು ಎಷ್ಟೋ ಜನ ಮನೇಲಿದ್ದಾರೆ ವಯಸ್ಸಾದ ಮೇಲೆ. ಸೊ ಅಂತ
ನೀವು ಒಳ್ಳೆ ವಿಚಾರ ಪ್ರಸ್ತಾಪ ಮಾಡಿದ್ರಿ. ಯಾಕಂದರೆ ಯಾರು ಕೂಡ ನನ್ನ ದೇಹದಲ್ಲಿ ಅಥವಾ ಆಗ್ತಕ್ಕಂಥ ಬದಲಾವಣೆಗಳ ಎಕ್ಸ್ಪೆಕ್ಟ್ ಮಾಡಿರೋದಿಲ್ಲ.
ನಿಜ ನಿಜ.
It's purely nature. ಜನ್ಮ ಕೊಟ್ಟ ತಾಯಿ ತಂದೆನೇ ಆ ಒಂದು ತೃತೀಯ ಲಿಂಗಗಳ ನಡವಳಿಕೆ, ಬಿಹೇವಿಯರ್ನ ಸಮಾಜ ಎಲ್ಲಪ್ಪ ನಮ್ಮನ್ನು ಅವಮಾನಿಸುತ್ತೆ ಅಂತೇಳಿ ದೂರ ತಳ್ಳಿಬಿಡ್ತಾರೆ. ಆದರೆ ಸಿದ್ದರಾಮಯ್ಯನವರು ನಿಮ್ಮನ್ನ ತಾಯಿ ತಂದೆಯ ರೂಪದಲ್ಲಿ ಕಾಪಾಡ್ತಿದ್ದಾರೆ ಅಂತ ಅನ್ಸಲ್ವಾ?
ಅದಕ್ಕೇ ಅವ್ರಿಗೆ ಹ್ಯಾಟ್ಸಪ್ ಹೇಳ್ತಾ ಇರೋದು. ಸಮುದಾಯದ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ನಾನು ಅವ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಷ್ಟೇ ಅಲ್ಲ, ಅವರು ನನ್ನ ಮಗಳು ಮದುವೆಯಲ್ಲೂ ಸಹ ಅವರು ನನಗೆ ಹಣ ಸಹಾಯನ ಮಾಡಿದರು, ನಾನು ಸಾಕಿರೋ ಮಗಳಿಗೆ. ಅದೊಂದು ತುಂಬಾ ಖುಷಿಯಾದಂಥ ವಿಷಯ. ತುಂಬ ಜನ ರಾಜಕಾರಣಿಗಳು ನನಗೆ ಪುಷ್ಪ ಅಮರ್ನಾಥ್ ಆಗಿರ್ಬೋದು, ಅವರೆಲ್ಲ ಕಾಂಗ್ರೆಸ್ ಲೀಡರ್ ಆಗಿದ್ದರು. ನಾನು ಕಾಂಗ್ರೆಸ್ಸು BJP ಅಂತ ಮಾತಾಡ್ತಾಯಿಲ್ಲ, ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿನ ಗುರುತಿಸ್ತಾಯಿಲ್ಲ, ಅದು ಮುಖ್ಯ.
ಒಂದು ಸಮುದಾಯದ ಪ್ರತಿನಿಧಿ.
ಒಬ್ಬ ಸಮುದಾಯದ ಪ್ರತಿನಿಧಿ ನನ್ನನ್ನು ಅವರು ಗುರುತಿಸಿ ಮಾತಾಡಿದ್ರಲ್ಲ, ಅದು ನನಗೆ ತುಂಬ ಖುಷಿ ಆಯಿತು. ಅದಲ್ಲದೆ ನಾನು ಈ ಸಿದ್ದರಾಮಯ್ಯನ 3ನೇ ವರ್ಷದ ಸಾಧನೆನ ನಾನು ಮೀಡಿಯಾದಲ್ಲೆಲ್ಲ ಮಾತಾಡಿದೆ. ಅದು TV ಮತ್ತು ಫಿಲಮ್ಲೆಲ್ಲ ಬರ್ತೈತಂತೆ ಸೈಡಲ್ಲಿ. ಸೊ ಅದು ನನಗೆ ತುಂಬ ಖುಷಿಯಾದಂಥ ವಿಷಯ. ನನಗೇನಪ್ಪ ಅಂದರೆ ಇವತ್ತು ಸಿದ್ದರಾಮಯ್ಯನವ್ರು ಇದ್ದಾರೆ, ನಾಳೆ ಇರಲ್ಲ ಅಂತಲ್ಲ. ನಮ್ಮ ಇಷ್ಟ ಏನಂದರೆ ಇನ್ನೂ 5 ವರ್ಷಗಳಲ್ಲಿ ನಿರಂತರವಾಗಿ ಅವರು ನಮ್ಮ ಮೈಸೂರಿನ ಮುಖ್ಯಮಂತ್ರಿಯಾಗಿ ಮುಂದುವರಿಲಿ ಅಂತ ನಾನು ತುಂಬ ಹೃದಯ.
ಏನು ಸಿದ್ದರಾಮಯ್ಯನವರೇ CM ಆಗಿ ಕಂಟಿನ್ಯೂ ಆಗ್ಬೇಕಂತೇಳಿ ಮಂಗಳಮುಖಿಯರು ಹರಿಸ್ತೀರಾ, ಹಾರೈಸ್ತೀರಾ?
ಖಂಡಿತ ಹಾರೈಸ್ತೀವಿ.
ಆ ಥರ ನೀವೇನಾದರೂ ಹರಕೆ ಮಾಡಿದ್ದೀರಾ ನಿಮ್ಮ ದೇವ್ರಿಗೆ ಅಂತ?
ನಾವು ಮಾಡ್ತೀವಲ್ಲ ದೇವ್ರಿಗೆ. ನಾವು ಪ್ರತಿ ವರ್ಷ ನಾವು ಎಲ್ಲಮ್ಮ ತಾಯಿ ಜಾತ್ರೆ ಪೂಜೆ ಮಾಡುವಾಗ ಇವ್ರನ್ನ ನೆನೆಸ್ಕೋತೀವಿ. ಸಿದ್ದರಾಮಯ್ಯನವ್ರು ಹಿಂದೆ ಇರಲಿ, ಇದೇ ಇರಲಿ, ಅವ್ರಿಗಿನ್ನೂ ಏನೋ ಸಂಕಷ್ಟಗಳು ಎದುರಾಗಿತ್ತು, ಅದನ್ನೆಲ್ಲ ಪಾರು ಮಾಡಲಿ, ಅದೆಲ್ಲ ನಿರೂಪಣೆ ಆಗಲಿ. ಮತ್ತು ಈ ವರ್ಷವೂ ಚಾಲೆಂಜ್ ಕಟ್ಟಿದ್ದೆ, ನಮ್ಮ ಮೈಸೂರಿನಲ್ಲಿ ಕಾಂಗ್ರೆಸ್ಸೇ ಬರಬೇಕು ಅಂತ ಹೇಳ್ಬಿಟ್ಟು ನಮ್ಮ ಜಿಲ್ಲೆಯಲ್ಲಿ 3 ಜಿಲ್ಲೆಯಲ್ಲೂ ಬಂತು. ಸೊ ನಾನು ಮಾತಾಡೋದು ನಾನೇನು ದೇವರಲ್ಲ, ಆದರೆ ನಾನು ಮಾತಾಡೋದು ಕೆಲವು ವಿಷಯಗಳು ಸತ್ಯ ಆಗ್ತಾಯಿದೆ. ಸೊ ಅದೊಂದು ನಂಗೆ ತುಂಬ ಖುಷಿ ಆಗುತ್ತೆ. ಸೊ ಹಂಗೆ
ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ತೃತೀಯ ಲಿಂಗಿಗಳು ಸಿದ್ದರಾಮಯ್ಯನವ್ರಿಗೆ ಮತ್ತು ಅವ್ರ ಸರ್ಕಾರಕ್ಕೆ ಬೆಂಬಲವಾಗಿರ್ತೀರಾ?
ಅಭಿನಂದನೆಗಳ. ಹೌದು, ನಿಜ. ಯಾಕಂದರೆ ಎಷ್ಟೋ ನಮ್ಮ ಈ ಸರ್ಕಾರದಲ್ಲಿ ತುಂಬ ಜನ ನಮ್ಮ ಮಂಗಳಮುಖಿಗಳೇ ಇರೋದು. ಅಕ್ಕಯ್ಯ ಪದ್ಮಶಾಲಿ ಆಗಿರ್ಬೋದು, ಅವರು ಕಾಂಗ್ರೆಸ್ ಲೀಡರ್ ಆಗಿದ್ದಾರೆ. ಮತ್ತು ಆರತಿ ಅಮ್ಮ ಅಂತಿದ್ರೆ ಅವರು ಕಾಂಗ್ರೆಸ್ ಲೀಡರ್. ತುಂಬ ಜನ ಕಾಂಗ್ರೆಸ್ ಲೀಡರ್ಗಳೇ ಆಗಿರೋದು ನಮ್ಮ ಕಾಂಗ್ರೆಸ್ ಅವರು. ಯಾಕಂದರೆ ಗುರುತಿಸೋದೇ ಕಾಂಗ್ರೆಸ್ ನಮ್ಮನ್ನ. BJP ಅವ್ರು ಗುರುತಿಸ್ತಾರೋ ಇಲ್ವೋ ಗೊತ್ತಿಲ್ಲ, ಅಥವಾ JDS ಅವ್ರು ಗುರುತಾರೋ ಗುರುತಿಸಲ್ವೋ ಗೊತ್ತಿಲ್ಲ, ಆದರೆ ನಮ್ಮನ್ನ ಗುರುತಿಸಿದ್ದು ಕಾಂಗ್ರೆಸ್ ಸರ್ಕಾರ. ಅದು ಈಗಲಿಂದಲ್ಲ, ಇಂದಿರಾ ಗಾಂಧಿ ಅಮ್ಮ ಇದ್ದ ಕಾಲದಿಂದನೂ ಅವರು ಬಾಂಬೈಲಿ, ನಮಗೆ ಗೊತ್ತಿಲ್ಲ ಅದೆಲ್ಲ, ಬೊಂಬೈಲಿದ್ದಾಗ ಅವರೇನೋ ಬೆಳ್ಳಿ ಹಸ್ತದಲ್ಲೇ ಅವ್ರು ಬರ್ಕೊಟ್ಟಿದ್ರಂತೆ ಮಂಗಳಮುಖಿಯರಿಗೆ ಮೀಸಲಾಗಿ ಇಡಬೇಕು ಅಂತ. ಸೊ ಹಂಗಾಗಿ ಅವ್ರಿಗೆ ನಾನು ಅಭಿನಂದನೆಗಳು. ಅವ್ರು ನಮ್ಮ ಜೊತೆ ಇಲ್ಲ ಇವತ್ತು. ಇವತ್ತಿನ ದಿನಗಳಲ್ಲಿ ಅವರಿದ್ದರೆ ಇನ್ನೂ ಖುಷಿ ಪಡ್ತಿದ್ರು. ಇಷ್ಟೊಂದು ಮೊದಲು ಇವತ್ತಿಲ್ಲ, ಎಷ್ಟೋ ಎಂಪವರ್ಮೆಂಟ್ ಆಗಿದ್ದೀವಿ.
ಕಾಂಗ್ರೆಸ್ ಸರ್ಕಾರಕ್ಕೆ ಅಥವಾ ಕಾಂಗ್ರೆಸ್ ಪರಂಪರೆ ನೀವು ಹೇಳ್ಕೊಬರೋದಾದ್ರೆ ಮಂಗಳಮುಖಿಯರು ತೃತೀಯ ಲಿಂಗಿಗಳ ಮೇಲೆ ಇದೊಂದು ಪಕ್ಷಕ್ಕೆ ವ್ಯಕ್ತಿಗಳಿಗೆ ಯಾಕೆ ನೀವು ಪ್ರೀತಿ ಅಂತ?
ಅಲ್ಲ, ನಾನು ಯಾಕೆಂದರೆ ನಮ್ಮನ್ನ ಪ್ರೀತಿ ಮಾಡಿದವ್ರನ್ನ ನಾವು ಪ್ರೀತಿಸೋದ್ರಲ್ಲಿ ಯಾವ ತಪ್ಪಿದೆ ಹೇಳಿ? ಈಗ ಮನೆಯವರು ಅಣ್ಣ ತಮ್ಮದಿರು ನಮ್ಮನ್ನು ಪ್ರೀತಿ ಮಾಡಲ್ಲ, ಅಕ್ಕ ತಂಗಿರು ಪ್ರೀತಿ ಮಾಡಲ್ಲ, ನಮ್ಮನ್ನು ಪ್ರೀತಿ ಮಾಡೋರನ್ನ ನಾವು ಪ್ರೀತಿ ಮಾಡಬೇಕಲ್ವ? ಈಗ ನಿಂತಿರೋ ಮಕ್ಳುಗಳೇ ನಮ್ಮನ್ನು ಪ್ರೀತಿ ಮಾಡ್ತಾರೆ. ಅವ್ರ ಮಮ್ಮಿ ಅಂತಾರೆ, ನಾನು ಅವ್ರ ನಮ್ಮ ಮಕ್ಕಳು ಅಂತೀನಿ. ಅದೇ ತಾನೇ ಪ್ರೀತಿ ವಿಷಯ. ಅದೇ ಥರ ಕಾಂಗ್ರೆಸ್ಸಲ್ಲಿ ನಮಗೆ ಬೆಲೆ ಕೊಟ್ಟಿದೆ, ನಮ್ಮ ಐಡೆಂಟಿಟಿನ ಗುರುತುವಿಕೆ ಮಾಡಿದೆ. ಅದಕ್ಕೋಸ್ಕರ ನಾವು ಅವ್ರನ್ನ ತುಂಬ ಆಭಾರಿಯಾಗಿದ್ದೀವಿ, ತುಂಬಾ ನಾವು ಇಷ್ಟಪಡ್ತೀವಿ. ಖಂಡಿತ ದೀಪ ಹಚ್ತೀನಿ, ನೆನೆಸ್ಕೋತೀವಿ ನಾವು, ಪ್ರತಿದಿನ ನೆನೆಸ್ಕೊತೀನಿ. ಬಟ್ ಈ ಸರಿ ಕ್ರಿಸ್ಮಸ್ ಹಬ್ಬ ಇದೆ, ನಾನು ಮೊದಲನೇ 2,000 ರೂಪಾಯಿನ ನನ್ನ ಮಕ್ಳುಗಳಿಗೆ ಗಿಫ್ಟ್ ಕೊಡಬೇಕು ಅವ್ರ ಹೆಸರು ಹೇಳಿ ಅಂದ್ಬಿಟ್ಟು ನಾನೀಗಾಗಲೇ ಪ್ರಾಮಿಸ್ ಮಾಡಿದ್ದೀನಿ. ನನ್ನ ಮಕ್ಳುಗಳಿಗೆ ನಾನು ಚಿಕ್ಕದಾಗಿ ಏನು ಬಂದಿದೆ ಅದನ್ನ ನಾನು ಗಿಫ್ಟ್ ಕೊಡಲಿಕ್ಕೆ ನಾನು
ಗ್ಯಾರಂಟಿ ದುಡ್ಡನ್ನ ಮಕ್ಕಳುಗಳಿಗೇನೆ ನೀವು ಗಿಫ್ಟ್ ಕೊಡ್ತಿದ್ದೀರಾ?
ಗ್ಯಾರಂಟಿ ದುಡ್ಡಲ್ಲಿ ಮೊದಲನೇ ತಿಂಗಳು ಮಾತ್ರ, ಎಲ್ಲ ತಿಂಗಳು ಕೊಡಲ್ಲ. ಮೊದಲನೇ ತಿಂಗಳು ನನ್ನ ಮಕ್ಳುಗಳಿಗೆ ನನ್ನ ಕೈಲಾದ ಸಣ್ಣ ಪುಟ್ಟ ಸಹಾಯ, ಓದಲಿಕ್ಕೆ ಸಹಾಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೇಡಮು ಒಪ್ಕೊಂಡಿದ್ದಾರೆ, ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನ ತಿಳಿಸ್ಕೊಡ್ತೀನಿ ನಾನು.
ಮೇಡಮ್, ಈಗ ಟೋಟಲಿ ರಾಜ್ಯದಲ್ಲಿ ಎಷ್ಟು ಜನ ಇದ್ದಾರೆ ಮತ್ತು ಈಗ ತೃತೀಯ ಲಿಂಗಿಗಳು ಅಂತೇಳಿ ಸರ್ಟಿಫಿಕೇಟ್ನ ಯಾವ ರೀತಿ ತಗೋಬೇಕು, ಅದನ್ನು ಕನ್ಸಿಡರ್ ಮಾಡೋದು ಯಾರು ಅಂತ?
ಅದು ಕನ್ಸಿಡರ್ ಮಾಡೋದೇನೆಂದರೆ ಫಸ್ಟ್ ಅವ್ರಿಗೆ ನೋಡಿ ಈಗ ಅಫಿಡೇವಿಟ್ ಮಾಡಿಸ್ಬೇಕು. ನೋಡಿ ಈ ಥರ ಇದಿಲ್ಲ, ಅವರು ಸ್ವಇಚ್ಛೆಯಿಂದ ಅಫಿಡೇವಿಟ್ನ ಮಾಡಿಸ್ಬೇಕು. ಸಾಧನ ಅವರು ಅದು ಹುಟ್ಟಿದ ಹೆಸರು ಗಂಡಸರ ಹೆಸರು ಇರುತ್ತೆ. ಆಮೇಲೆ ನಾವು ಸಾಧನ ಅಂತ ಇದು ಆಗಿದೆ. ಸೊ ಅದನ್ನು ನಾವು ಅದನ್ನು ಲಾಯರ್ ಅಫಿಡೇವಿಟ್ ಮಾಡಿ ಲಾಯರ್ಗೆ ನಾವು ಇದು ಮಾಡ್ತೀವಿ. ಅಲ್ಲಿಂದ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಹೋಗುತ್ತೆ. ಮಹಿಳಾ ಮತ್ತು ಮಕ್ಕಳ ಇಲಾಖೆಯಿಂದ DC ಚೇಂಬರ್ಗೆ ಹೋಗುತ್ತೆ. DC signature ಮಾಡಿ ಐಡೆಂಟಿಫೈ ಸರ್ಟಿಫಿಕೇಟ್ನ ಕೊಡ್ತಾರೆ. ಅದು ಮತ್ತೆ ನನ್ನ ಹತ್ರ ಬರುತ್ತೆ. ನಾನು ಕಮ್ಯುನಿಟಿಗೆ ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ.
ಅಂದರೆ ಯಾವುದೇ ರೀತಿಯ ವೈದ್ಯಕೀಯ ಪರೀಕ್ಷೆ ಆ ಥರದ್ದೇನಿಲ್ಲ.
ಇಲ್ಲ ಇಲ್ಲ, ಅದೆಲ್ಲ ಏನಿಲ್ಲ. ಯಾಕಂದ್ರೆ ನನ್ನ ಸ್ವಇಚ್ಛೆಯಿಂದ ನಾನು ಹೇಳಬೇಕು. ನನ್ನ ಸ್ವಇಚ್ಛೆಯಿಂದ ನಾನು ಮಾಡೋದ್ರಿಂದ ಯಾವುದೇ ವೈದ್ಯಕೀಯ ಮೊದಲಿತ್ತು, ಸೊ ಈಗ ಅವೆಲ್ಲ ಇಲ್ಲ. ಈಗ ಮೈತ್ರಿ ಯೋಜನೆಯೂ ಸಹ ತುಂಬ ಪ್ರಾಬ್ಲಮ್ ಆಗಿದೆ. ಆ ಮೈತ್ರಿ ಯೋಜನೆ ಮುಂದಿನ ದಿನಗಳಲ್ಲಿ ಸಹ ನಮ್ಮ ಅಂದರೆ ಎಷ್ಟೋ ಜನಕ್ಕೆ 800 ರೂಪಾಯಿ ಬರ್ತಾಯಿತ್ತು ಪೆನ್ಷನ್, ಎಷ್ಟೋ ಜನ ಪೆನ್ಷನಲ್ಲಿ ಬರ್ತಾ ಇಲ್ಲ. ಸೊ ಹಂಗಾಗಿ ಸಿದ್ದರಾಮಯ್ಯನವರು ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಒಂದು ನೇತೃತ್ವದಲ್ಲೇ ಈ ಮೈತ್ರಿ ಯೋಜನೆ ಮತ್ತು ನಮಗೆ ಗೃಹಲಕ್ಷ್ಮಿಗಿಂತ ಗೃಹ ಭಾಗ್ಯ ಕೊಡಬೇಕು. ಯಾಕಂದರೆ ಯಾರಿಗೂ ಮನೆಗಳಿರಲ್ಲ. ಆ ಮನೆಗಳಿರೋಂಥ ಪರಿಸ್ಥಿತಿ ಎಲ್ಲ ಬಾಡಿಗೆ ಮೇಲೆ ಇರ್ತಾರೆ. ಮಾಮೂಲಿ ಜನಗಳಿಗೆ 5,000 ಕೇಳಿದ್ರೆ ನಾವಾದರೆ ಒಂದು 7,000 8,000 ಅಂತಾರೆ. ನಿಮಗೆ ದುಡ್ಡು
ಇಲ್ಲ, ನಾನು ಕೇಳಕ್ಕೆ ಬರ್ತೀನಿ. ಓಕೆ ಓಕೆ, ನೀವು ಒಳ್ಳೆಯ ವಿಚಾರ ಮಾತಾಡಿದ್ರಿ. ಮನೆ ಇಲ್ಲದೆ ಇರೋದು ಬೇರೆ ವಿಚಾರ. ಈ ಮಂಗಳಮುಖಿಗಳು ಹೋಗಿ ನನಗೆ ಮನೆ ಬಾಡಿಗೆ ಬೇಕು, ಭೋಗ್ಯ ಬೇಕು ಅಂದಾಗ ಕೊಟ್ಬಿಡ್ತಾರೆ ಅಷ್ಟು ಸುಲಭವಾಗಿ ಅಂತ.
ಮೊದಲು ಕೊಡ್ತಾರಲ್ಲ, ಈಗ ಕೊಡ್ತಾರೆ. ಅಮೌಂಟ್ ಎಕ್ಸ್ಪೆನ್ಸಸ್ ಜಾಸ್ತಿ ಕೇಳ್ತಾರೆ. ಈಗ 5,000 ಇದ್ದ ಬಾಡಿಗೆ ಮೊದಲು ಏನಿಲ್ಲ, ನಾವು ಮೊದಲು ನಮ್ಮ ಅದು ಯೋಚನೆನೇ ಇರಲಿಲ್ಲ ನಮಗೆ, ಐಡೆಂಟಿಟಿನೇ ಇರಲಿಲ್ವಲ್ಲ ನಮಗೆ. ಈಗ ಆಧಾರ್ ಕಾರ್ಡ್, ಈಗ ಯಾರು ಒಂದು ಮನೆ ಬಾಡಿಗೆ ಆಧಾರ್ ಕಾರ್ಡ್ ಕೇಳ್ತಾರೆ. ಈಗ ಆಧಾರ್ ಕಾರ್ಡ್ ಎಲ್ಲರದ್ದು ಇಂಡಿವಿಜುವಲ್ ಆಗಿ ಆಧಾರ್ ಕಾರ್ಡ್ ಆಗಿದೆ, ಅದರ್ಸ್ ಅದರ್ಸ್ ಅಂತಲೇ ಆಗಿದೆ. ಸೊ ಮೇಲ್ ಫಿಮೇಲ್ಗಿಂತ ಅದರ್ಸ್ ಅಂದಮೇಲೆ ಈಗ ಸೊಸೈಟಿನೂ ಬದಲಾಗಿದೆ, ಜನ್ರೇಷನು ಚೇಂಜ್ ಆಗಿದೆ.
ಅಂದರೆ ಈಗ ಸಿದ್ದರಾಮಯ್ಯನವರು ಒಂದು ರೀತಿ ನಿಮಗೆ ಕಾನ್ಸ್ಟಿಟ್ಯೂಷನಲ್ ರೈಟ್ಸ್ ಕೊಟ್ಬಿಟ್ರು.
ರೈಟ್ಸ್ ಕೊಟ್ಟಿದ್ದಾರೆ ಮತ್ತು ನಾವು ಬದುಕಬೇಕು ಅನ್ನೋ ಹಕ್ಕನ್ನ ಕೊಟ್ಟಿದ್ದಾರೆ. ನಾವು ಸಮಾಜದಲ್ಲಿ ಒಬ್ಬರು, ನನ್ನ ಐಡೆಂಟಿಟಿ ಏನು ಅನ್ನೋ ನನಗೆ ಗುರುತುವಿಕೆಯನ್ನು ಮಾಡಿಕೊಟ್ಟಿದ್ದು ನಮ್ಮ ಸಿದ್ದರಾಮಯ್ಯನವರು. ಅವರಿಗೆ ನಾನು ಅಭಾರಿಯಾಗಿ ತುಂಬ ಇರ್ತೀನಿ. ನಾನು ಇರೋ ತನಕ ನನ್ನ ಓಟು ಕಾಂಗ್ರೆಸ್ಗೆ. ಅದು ಸಿದ್ದರಾಮಯ್ಯನೇ ಬರ್ಬೋದು, ಯಾರೇ ಬರ್ಬೋದು, ನನ್ನ ಓಟು ಕಾಂಗ್ರೆಸ್ಗೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಈಗ ನಿಮಗೇನೋ ಗ್ಯಾರಂಟಿ 2000 ಬಂದಿದೆ, ಸಾಕಷ್ಟು ಜನ 1,500 2,000 ಇದ್ದೀರಾ ನೀವು?
1200 ಜನ ಇದ್ದಾರೆ, 1200, 1200 ಜನ ಇದ್ದಾರೆ ಅಧಿಕೃತವಾಗಿ. 800 ಜನ ಆ್ಯಕ್ಟಿವ್ ಆಗಿದ್ದಾರೆ. ಅಂದರೆ ನಾನೊಂದು MSM, ನಾನೊಬ್ಬ MSW, ನಾನೊಬ್ಬ ಜೋಗಪ್ಪ ಅಂತ ಹೇಳ್ಕೊತಾರೆ. ನಾವು ಎಲ್ಲರನ್ನೂ ಫೋರ್ಸಬಲಾಗಿ ನಾವು ಯಾರಿಗೂ ಮಾಡಿಸೋಳು ಅಂತ ಹೇಳಲ್ಲ. ಅವ್ರು ಸ್ವಇಚ್ಛೆಯಿಂದ ನೋಡಿ, ಈಗ ಇವರಿಬ್ಬರು ಅಪ್ಲೈ ಮಾಡ್ಬೋದು.
ಅಪ್ಲೈ ಮಾಡ್ಬೋದಾ? ಅದೇ ನೀವು ಯಾವಾಗ ಅಪ್ಲೈ ಮಾಡಿದ್ರಿ ಮೇಡಮ್?
ಗೃಹಲಕ್ಷ್ಮಿ ಬೇಡಕ್ಕೆ ಬೇಡ, ಅದು ಗ್ರಾಮ A1ಗೆಲ್ಲ ಹೋಗಬೇಕು ಅಂದ್ಕೊಂಡಿದ್ರು. ನಾನು ಹೇಳಿದ ಜಗದಂಬ ಮೇಡಮ್ ಅಂದ್ಬಿಟ್ಟು ಅವರು ಸಹ ಅವ್ರು ಮಾಡಿಕೊಟ್ರು ನನಗೆ ಒಂದು ವ್ಯಕ್ತಿಯಲ್ಲಿ. ಅವರು ನನಗೆ ತುಂಬ, ಅವ್ರಿಗೆ ತುಂಬ ಧನ್ಯವಾದಗಳನ್ನ ನಾನು ಅರ್ಪಿಸ್ತೀನಿ. ಆಮೇಲೆ ಎಲ್ಲ ಕಮ್ಯುನಿಟಿಗವರು ಅವರು ತುಂಬ ಸ್ಪಂದಿಸ್ತಾರೆ.
ಈಗ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಸಾಕಷ್ಟು ಟೀಕೆಗಳು ಬರ್ತಾ ಇದೆ. ಸರ್ಕಾರ ಬರಿದಾಗುತ್ತೆ, ಖಜಾನೆ ಖಾಲಿ ಆಗ್ತಾ ಇದೆ, ಗ್ಯಾರಂಟಿಗೆ ಆಗ್ತಿದ್ರೆ ಯಾವುದೇ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ ಅಂತ. ಈಗ ನಿಮಗೆ ಗ್ಯಾರಂಟಿ ಹಣ ಬಂದಿದೆ, ಏನು ಹೇಳಕ್ಕೆ ಇಷ್ಟ?
ನಾನೇನಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಂದು ಮರ ಬೆಳೀತಾ ಇದ್ದರೆ ದೊಡ್ಡದಾಗಿ ಆ ಮರನ ಚಿವುಟಕ್ಕೆ ನೋಡೋದು, ಅದು ಸಮಾಜದ ನೀತಿ ನಿಯಮಗಳು. ಹಂಗಾಗಿ ಅದನ್ನು ಅವ್ರಿಗೆ ಗೊತ್ತಾಗಲ್ಲ, ಮರ ಎಷ್ಟೇ ಚಿಟಿದ್ರು ಅದು ಕೌಲು ಹೊಡೆದು ಹೊಡೀತದೆ ಅನ್ನೋದು ಗೊತ್ತಾಗಿಲ್ಲ. ಏಟಾಗುತ್ತೆ, ಅದು ಖಂಡಿತ ಆಗುತ್ತೆ. ಯಾಕಂದರೆ ಒಬ್ಬ ಮನುಷ್ಯ ಬೆಳೀತಾವನೆ ಅಂದರೆ ಕಾಲು ಎಳಿಬಾರ್ದು, ಅವ್ನಿಗೆ ಎಚ್ಚೆತ್ತು ಕೊಡಬೇಕು. ಈಗ ಸಿದ್ದರಾಮಯ್ಯವರು ಮಂಗಳಮುಖಿಯರು ಪ್ರತ್ಯೇಕ ಮೂಲೆ ಗುಂಪರಾಗಿ ಅವ್ರಿಗೆ ಹೆಂಗೆ ಸಮಾಜದ ಮುಖ್ಯವಾಹಿನಿಗೆ ತೊಗೊಬಂದರು, ಆ ರೀತಿ ಎಲ್ಲ ಸರ್ಕಾರನೂ ಮಾಡಬೇಕು. ಎಲ್ಲರೂ ಅಂಥ ವ್ಯಕ್ತಿಗಳ ಮನಸ್ಸಲ್ಲಿ ಬರಬೇಕದು. ಅದು ಹೇಳ್ಕೊಡೋದಲ್ಲ, ಅವ್ರ ಮನಸ್ಸಿಂದ ಬರಬೇಕು. ಆ ಮನಸ್ಸು ಸಿದ್ದರಾಮಯ್ಯನವ್ರಿಗಿದೆ. ಅದನ್ನ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಸಾಕಷ್ಟು ನೀವು ವಿಡಿಯೋಗಳು ನೋಡ್ತಾ ಇದ್ದೀರಿ. ಗ್ಯಾರಂಟಿ ಬಂದಮೇಲೆ ಅತ್ತೆ ಸೊಸೆ ಸೇರಿ ಒಂದು ಉದ್ಯಮನ ಸ್ಟಾರ್ಟ್ ಮಾಡಿರೋದು, ಅತ್ತೆ ಸೊಸೆ ಸೇರಿ ಒಂದು ಬೋರ್ವೆಲ್ ಬಿಡಿಸಿರೋದು, ಮಕ್ಕಳ ಎಜುಕೇಷನ್ ಕೊಟ್ಟಿರೋದು, ಇದನ್ನ ನೋಡ್ತಾ ಇದ್ರೆ ವಿರೋಧ ಪಕ್ಷಗಳು ಟೀಕೆ ಮಾಡೋದು ಒಂದು ವಿಚಾರ, ರಾಜಕೀಯ ಪಕ್ಷದಲ್ಲಿ ಟೀಕೆ ಪರ ವಿರೋಧ ಇರುತ್ತೆ.
ಮನೆ ಕೊಟ್ಟು ಮಕ್ಕಳು ಎಜುಕೇಷನ್
ಆದರೆ ಒಬ್ಬ ಕಾಮನ್ ಪೀಪಲ್ಗೆ, ಒಬ್ಬ ಬಡವನಿಗೆ, ಹಸಿದವನಿಗೆ ಒಳ್ಳೆ ನ್ಯಾಯ ಸಿಗ್ತಿದೆ ಅಂತ ಅನ್ಸುತ್ತೆ.
ಖಂಡಿತ ಸಿಗ್ತಾ ಇದೆ. ಈಗ ಉದಾಹರಣೆಗೆ ನಮ್ಗಳಿಗೇನೆ ಎಷ್ಟೋ ಜನ 2000 ರೂಪಾಯಿ ಬಂದಾಗ ತುಂಬ ಖುಷಿಪಟ್ಟರು. ನಮ್ಮ ಕಮ್ಯುನಿಟಿಯೆಲ್ಲ ಎಲ್ಲರೂ ದೇವಸ್ಥಾನಕ್ಕೆ ಹೋಗೋಣ, ಅವ್ರ ಹೆಸರಲ್ಲಿ ಅರ್ಚನೆ ಮಾಡಿಸೋಣ, ಸಿದ್ದರಾಮಯ್ಯನವ್ರ ಹೆಸರಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ನಮ್ಮ ಸರ್ಕಾರ ಇದೇ ಥರ ಬರಲಿ, ನಮಗಿನ್ನೂ ಹೆಚ್ಚು ಹೆಚ್ಚು ಯೋಜನೆಗಳು ಸಿಗಲಿ, ನಾವಿನ್ನೂ ಹೆಚ್ಚು ಹೆಚ್ಚು ಫಲಾನುಭವಿಗಳಾಗೋಣ, ಸಮಾಜದ ನಾವು ಮುಖ್ಯವಾಹಿನಿ ಬರೋಕ್ಕೆ ಒಂದು ಅವಕಾಶ ಸಿಕ್ಕಿದೆ ಅಂತ ಹೇಳಿದ್ರು. ನನ್ನ ಆಸೆ ಅಷ್ಟೇ, ನಾನು ಪ್ರತಿದಿನ ನೆನೆಸ್ಕೊಳ್ಳೋದು ಆ ಅಪ್ಪನೇ ಅವ್ರಿಗೆ ಒಳ್ಳೇದಾಗಲಿ ಅಂತೀನಿ. ನಿರಂತರವಾಗಿ ಅವರು ಇನ್ನು ಮುಖ್ಯಮಂತ್ರಿಗಳಾಗಿ ನನ್ನ ಮುಂದೆ ಬರೋಂಥ ಹಿಂದೆ ಬರೋಂಥ ಪೀಳಿಗೆಗಳಿಗೆ, ಮುಂದೆ ಬರೋಂಥ ಸಮುದಾಯದವ್ರಿಗೆ ಅವರು ಮಾರ್ಗದರ್ಶನ ಆಗಿರಲಿ ಅಂತ ಕೇಳ್ತೀನಿ.
ಶಕ್ತಿ ಯೋಜನೆ ಬಸ್ಸಲ್ಲೆಲ್ಲ ಸಂಚಾರ ಮಾಡ್ತಿದ್ರಿ, ನಿಮಗೂ ಇಂಪ್ಲಿಮೆಂಟ್ ಆಗ್ತಿದೆಯಾ?
ಆಗಿದೆ ಆಗಿದೆ. ನಾನು ಬೆಂಗಳೂರಿಗೆಲ್ಲ ಹೋಗಿ ದುಡ್ಡು ಕೊಟ್ಟು ಹೋಗಲ್ಲ, ಬಸ್ಸಲ್ಲೇ ಹೋಗ್ತೀನಿ. ಅಶ್ವಮೇಧದ 2 ಅವರ್ 2 ಅವರ್ಸ್ ಕರ್ಕೊಂಡೋಗಿ ಆಗ್ತಾನೆ. ಬಟ್ ನಾನು ಯಾರನ್ನೂ ಕೇಳೋದೇ ಇಲ್ಲ. ನಾನು ಆಧಾರ್ ಕಾರ್ಡ್ ತೋರಿಸ್ತೀನಿ, TG card ತೋರಿಸ್ತೀನಿ. ಸೊ
ನಿಮ್ಮ ಎಲ್ಲ ಸಮುದಾಯದವರು ಆಧಾರ್ ಕಾರ್ಡ್ ಯೂಸ್ ಮಾಡ್ಕೊಂಡು ಶಕ್ತಿ ಯೋಜನೆ ಫಲಾನುಭವಿಗಳಾಗಿದ್ದಾರೆ.
ಪಲಾವ್ ಆಗಿದ್ದಾರೆ, ಎಲ್ಲ ಆಗ್ತಾಯಿದ್ದಾರೆ. ತುಂಬ ಜನ ಟ್ರಿಪ್ಪೆಲ್ಲ ಹೋಗಿ ಬಂದರು, ಸೌದತ್ತಿಗೆ ಹೋಗಿ ಬಂದರು, ತುಂಬ ಜನ ಹೋಗಿ ಬಂದರು. ಅಲ್ಲಿಂದ ಪ್ರೈವೇಟ್ ಕಾರ್ ಮಾಡ್ಕೊಂಡು ಹೋಗ್ತಾರೆ. ಧಾರವಾಡ ಗಂಟೆ ಇರೋದು, ಧಾರವಾಡದಿಂದ ಆ ಕಡೆ ಬಸ್ ಇಲ್ಲ. ಸೊ ಹಂಗಾಗಿ ಹೋಗ್ಬಿಟ್ಟು ಎಲ್ಲ ತುಂಬ ಅವ್ರನ್ನ ನೆನೆಸ್ಕೋತಾರೆಲ್ಲ.
ಈ ಒಂದು ಶಕ್ತಿ ಯೋಜನೆ ಮಾಡಿ ಹೆಣ್ಮಕ್ಳು ದಾರಿ ತಪ್ಪಿದ್ರು, ಮನೆ ಬಿಟ್ಟು ಹೋಗ್ತಿದ್ರೇನೋ ಆರೋಪ ಇದೆ.
ಅದೆಲ್ಲ ಸುಳ್ಳು ಆಶ್ವಾಸನೆಗಳು. ಅದೇ ಅವ್ರವ್ರ ಮನಸ್ಸು ತಪ್ಪಕ್ಕೆ ಏನೇನೋ ವದಂತಿಗಳನ್ನ ಹರಡ್ತಾರೆ. ಆ ವದಂತಿ, ಸುಳ್ಳು ವದಂತಿಗಳಿಗೆಲ್ಲ ಮನುಷ್ಯರು ಕಿವಿ ಕೊಡಬಾರ್ದು.
ಬಡವರಿಗೆ ಹೆಲ್ಪ್ ಆಗ್ತಿದೆ ಇವೆಲ್ಲ.
ಬಡವ್ರಿಗೆ ಆಗಿರ್ಬೋದು, ನಮ್ಮಂಥವ್ರಿಗಾಗಲಿ ತುಂಬ ಹೆಲ್ಪ್ ಆಗಿದೆ. ಅವ್ರು ನಿರಂತರವಾಗಿ ಇದೇ ಇಂಥ ಕೆಲಸಗಳನ್ನೇ ಮಾಡಲಿ ಅಂತ ನನ್ನ ಇದು ಸರ್ಕಾರ ಅಷ್ಟೇ.
ಸರ್ಕಾರ ಅಂದ್ರೆ ಇದು ಕಟ್ಟ ಕಡೆಯವನಿಗೆ ನ್ಯಾಯ ಕೊಡೋದು.
ಯಾವೊಬ್ಬ ವ್ಯಕ್ತಿ ಬಿದ್ದಿರ್ತಾನೆ ಆ ವ್ಯಕ್ತಿನ ಎದ್ದು ನಿಲ್ಲಿಸಿ ಅವ್ರಿಗೊಂದು ಮಾರ್ಗದರ್ಶನ ಕೊಡೋವನೇ ವ್ಯಕ್ತಿಯಾಗಿರ್ತಾನೆ. ಅದು ನನ್ನ ಆಸೆ.
ಕಾನ್ಫಿಡೆಂಟ್ ಆಗಿದ್ದೀರಾ, ಹ್ಯಾಪಿ ಆಯಿತು. ಫಸ್ಟು ಮೆಸೇಜ್ ಬಂದಾಗ ಏನು ಅನಿಸ್ತು ನಿಮಗೆ?
ನನಗೆ ಮೆಸೇಜ್ ಬಂತು, ನನಗೆ ಅರ್ಥ ಆಗಿಲ್ಲ. ಆಮೇಲೆ ಮೇಡಮ್ ಕೇಳಿದೆ, ಮೇಡಮ್ ಇದು ಯಾವುದೇ 2000 ರೂಪಾಯಿ ಮುನ್ನೂರು ಐತೆ ಅಂತ. ಆಮೇಲೆ ನಾನು ತಕ್ಷಣ ಕಮ್ಯುನಿಟಿಯವ್ರಿಗೆ ಹೇಳಲಿಲ್ಲ, ಯಾಕಂದರೆ ನಾನು ಅವ್ರ ಮೊದಲೇ ನಾನು ಸಿದ್ದರಾಮಯ್ಯನ ಅವ್ರು ನನಗೆ ಏನೇನೋ ಹೇಳ್ತಾರೆ ಅಂದ್ಬಿಟ್ಟು ನಾನು ಹೇಳೋಕ್ಕೆ ಹೋಗಿಲ್ಲ. ಆಮೇಲೆ ಸುಮ್ಮನೆ ಆಗ್ಬಿಟ್ಟೆ. ಆಮೇಲೆ ಜಗದಂಬ ಮೇಡಮ್ ನನಗೇನಾದ್ರು ಶಕ್ತಿ ಇದು ಗೃಹಲಕ್ಷ್ಮಿ ಅಪ್ಲೈ ಆಗುತ್ತೆ ಮೇಡಮ್, ಬಂದೈತಾ ಅಂತ. ಹ್ಞೂ ಪ್ರಣತಿ ಬಂದಿದೆ ನೋಡಿ ಅಂದರು. ಬಂದಿತ್ತು ಮೇಡಮ್, ಬಂದಿದೆ ಮೆಸೇಜು ಅಂದೆ. ಆಮೇಲೆ ನಾನೆಲ್ಲ ಕಮ್ಯುನಿಟಿ ನಾನು 4 ಗಂಟೆ ಯಾರಿಗೂ ಹೇಳಿಲ್ಲ. ಆಮೇಲೆ ಅಮ್ಮ ಗ್ರೂಪಲ್ಲಿ ಒಬ್ರಾಗೊಬ್ಬರು ನನಗೆ ಬಂತು ನನಗೆ ಬಂತು ನನಗೆ ಬಂತು ಅಂದಾಗ ಹ್ಞೂ ನನಗೂ ಬಂತು ಅಂತ ಹೇಳಿದೆ. ಅದಕ್ಕೂ ಮುಂಚೆ ಹೇಳಿದ್ರೆ ಅವ್ರು ಏನಾದ್ರು ತಪ್ಪು ತಿಳ್ಕೊತಾರೆ ನಮ್ಮ ಮನೋಭಾವನೆಯಲ್ಲಿ ನಾನು ತಿಳಿಸಿರಲಿಲ್ಲ.
ಈಗ ಏನು ನಿಮ್ಮ ಸಂಘಟನೆಯವ್ರಿಗೆ, ನಿಮ್ಮ ತೃತೀಯ ಲಿಂಗಿಗಳು ರಾಜ್ಯದ ಬೇರೆ ಬೇರೆ ಭಾಗದಲ್ಲಿದ್ದಾರೆ, ಅವ್ರಿಗೆ ಏನು ಹೇಳ್ತೀರಾ, ಯಾವ ರೀತಿ ಅಪ್ಲೈ ಮಾಡಬೇಕು, ಏನು ಸಹಕಾರ ಮಾಡ್ತೀರಾ?
ಈಗ ಎಲ್ರಿಗೂ ಬಂದಿದೆ. ಏನು ಹೇಳ್ತೀನಿ ಅಂದರೆ, ನಾನು ಹೇಳ್ತೀನಿ ಏನಂದರೆ, ಈಗ 2000 ಕೊಡ್ತಿರೋದು ದುಡ್ಡಲ್ಲ, ಆ ವ್ಯಕ್ತಿನ ನಾವು ಗುರುತಿಸ್ಬೇಕು. ನಾವು ಇವಾಗ ಎಲ್ಲ ಒಬ್ಬೊಬ್ರು ಹೇಳ್ತಾರೆ ನಮ್ಗೆ 2000 ರೂಪಾಯಿ ಕೊಟ್ಟು ಆ ಸರ್ಕಾರ ಈ ಸರ್ಕಾರ ಈ ಸರ್ಕಾರಗಿಂತ ನಮಗೆ ಯಾವ ಸರ್ಕಾರ ರೆಸ್ಪೆಕ್ಟ್ ಕೊಡ್ತು, ಯಾವ ಈ ಸರ್ಕಾರ ಅಲ್ಲ ಘನತೆಯಿಂದ ಅದನ್ನೇ ನಾನು ಹೇಳ್ತೀನಿ. ನಮ್ಮ ಸಮುದಾಯದವ್ರು ಎಲ್ಲೇ ಇರಲಿ ನಾವು ಕಾಂಗ್ರೆಸ್ ಅಭಿಮಾನಿಗಳಾಗಿರ್ಬೇಕು. ಯಾಕಂದರೆ ನಮಗೆ ಮಾಡಿರೋದು ಅವ್ರ ವ್ಯಕ್ತಿಗಳನ್ನ ಗುರುತಿಕೆ ತೋರಿಸಿದ ಅವರು ನಮ್ಮ ಪ್ರತಿಯೊಂದು Aadhaar card, bank passbook, account, passport ಎಲ್ಲ ಮಾಡಿಕೊಟ್ಟಿದ್ದು ಈ ಆಧಾರ್ ಕಾರ್ಡಿಂದನೇ. ಇಲ್ಲಾಂದ್ರೆ ನಾವು ಯಾರು ಎಲ್ಲ ಮೇಲ್ ಮೇಲ್ ಅಂತಲೇ ಇತ್ತು. ನಾನೆಲ್ಲರೂ ಬ್ಯಾಂಕಿಗೆ ಹೋದ್ರು ಮೇಲಿಂದ ಮೇಲಿನ ಕೆಳಗೆ ನೋಡ್ತಾಯಿದ್ರು. ಸೊ ಇವಾಗ ಯಾರೂ ಇಲ್ಲ, ನಾವು ಆಧಾರ್ ಕಾರ್ಡ್ ಕೊಟ್ಟರೆ ನಮ್ಮ ಪಾಡು ನಾವು ಬರ್ತೀವಿ, ನಮ್ಮ ಜೀವನ ನಾವು ಮಾಡ್ತಾಯಿದ್ದೀವಿ, ಫ್ಲೈಟಲ್ಲಿ ಹೋಗ್ತೀವಿ, ಏನು ತೊಂದರೆ ಇಲ್ಲ. ಇವಾಗ ಎಲ್ಲ ಹೋಗ್ತೀವಿ, ಏನು ತೊಂದರೆ ಇಲ್ಲ, ಯಾವುದೂ ಪ್ರಾಬ್ಲಮ್ ಇಲ್ಲ. ಮತ್ತು ಇನ್ನೊಂದೇನಪ್ಪ ಅಂದರೆ, ಈಗ ರೂಮ್ಗಳು ಬೇಕಾದ್ರೆ ನಾವೆಲ್ಲರೂ ಹೊರಗಡೆ ಹೋದಾಗ ರೂಮ್ಗಳು ಕೊಡ್ತಾ ಇರಲಿಲ್ಲ.
ಈಗ ಆಧಾರ್ ಕಾರ್ಡ್ ತೋರಿಸಿದ್ರೆ ರೂಮ್ಗಳು ಕೊಡ್ತಾರೆ, ಏನೂ ತೊಂದರೆ ಇಲ್ಲ. ಅಂದರೆ ಬದಲಾವಣೆ ತುಂಬ ಆಗಿದೆ, ನಾವುಗಳು ಬದಲಾಗಬೇಕು.
ಬಹಳ ಬದಲಾವಣೆ. ಅಂದ್ರೆ ಈಗ ಮಂಗಳಮುಖಿಯರು ಒಂದು ಘನತೆಯಿಂದ ಬದುಕ್ತಕ್ಕಂಥ ವ್ಯವಸ್ಥೆ ನಿರ್ಮಾಣ ಆಗಿದೆ ಸಮಾಜದಲ್ಲಿ.
ಘನತೆ ನಿರ್ಮಾಣ ಆಗಿದೆ, ಸಮಾಜ ನಿರ್ಮಾಣ ಆಗಿದೆ. ಸಮಾಜ ನಿರ್ಮಾಣ ಕಾರ್ಯಕ್ಕೆ ಈ ಕಾಂಗ್ರೆಸ್ ಸರ್ಕಾರ.
ಅಟ್ ಎ ಸೇಮ್ ಟೈಮ್ ಮಂಗಳಮುಖಿಯರು ಕೂಡ ಅಷ್ಟೇ ಘನತೆಯಿಂದ ಬದುಕಬೇಕು ಅಂತ ಹೇಳ್ತೀರಾ. ಯಾಕಂದ್ರೆ ಸಾಕಷ್ಟು ಕಡೆ ವಿಡಿಯೋಗಳು ನೋಡ್ತೀವಿ, ಬಲವಂತವಾಗಿ ದುಡ್ಡು ಕೇಳ್ತಕ್ಕಂಥದ್ದು, ಅಟ್ಯಾಕ್ ಮಾಡ್ತಕ್ಕಂಥದ್ದು.
ನಿಜ, ಹೌದು, ನಿಜ. ಯಾಕಂದರೆ ಇಲ್ಲ, ನಿಮ್ಮ ನಾರ್ಮಲ್ ಜನರಲ್ಲೂ ಒಳ್ಳೆಯವರು ಇದ್ದಾರೆ, ಕೆಟ್ಟವ್ರು ಇದ್ದಾರೆ. ಅದೇ ಥರ ನಮ್ಮಲ್ಲೂ ಒಳ್ಳೆಯವರು ಇದ್ದಾರೆ, ಕೆಟ್ಟವ್ರು ಇದ್ದಾರೆ. ಸಮುದಾಯ ಕೆಟ್ಟ ಹೆಸರು ಬರುತ್ತೆ. ಅದಕ್ಕೆ ಅಂಥವ್ರಿಗೆಲ್ಲ ನಾನು ಹೇಳೋದು ಅಂದರೆ ನ್ಯಾಯಯುತವಾದ ಬದುಕನ್ನ ಬದುಕನ್ನ, ನಾನು ಅನ್ನೋದಕ್ಕಿಂತ ನಮ್ಮದು ಅನ್ನೋದನ್ನ ನಾವು ತಿಳ್ಕೊಬೇಕು. ನಮ್ಮವ್ರಿಗೆ ನಾವು ಮುಂದಿನ ಮಾದರಿ ಆಗಿರಬೇಕು ಅನ್ನೋದೇ ನನ್ನ ಮುಖ್ಯ.
ಅಲ್ಲ, ಮುಂದೆ ನಿಮ್ಮಲ್ಲಿ ಯಾರಾದರೂ ಒಬ್ರು ರಾಜಕಾರಣಿಗಳಾಗಬೇಕು, IAS ಆಫೀಸರ್ಗಳಾಗಬೇಕು ಅನ್ನೋದು ಆಸೆ ಇದೆಯಾ?
ಖಂಡಿತ ಆದರೆ ನನಗೆ ಇನ್ನೂ ಒಳ್ಳೆಯದು. ಅವ್ರು ಇನ್ನೂ ನಮ್ಗೆ ಹೆಚ್ಚಿನದಾಗಿ ನಮಗೆ ಸಪೋರ್ಟ್ ಆಗಿರ್ತಾರೆ, ಬೆಂಬಲ ಇರ್ತಾರೆ. ಅವ್ರ ಬೆಂಬಲ ನಮಗಿರುತ್ತೆ, ಅವ್ರ ಸಪೋರ್ಟಿವ್ ನಮಗಿರುತ್ತೆ ಅನ್ನೋ ಕೇಳೋಕೆ ನಾನು ಇಷ್ಟಪಡ್ತೀನಿ.
ಒಂದಷ್ಟು ಜನ ಯಾವುದೋ ಒಂದು ಗೃಹ ಪ್ರವೇಶಕ್ಕೆ ಹೋಗ್ತಾರೆ, ಅವರು ಪ್ರೀತಿಯಿಂದ ಕೊಟ್ಟಿದ್ದನ್ನು ಸ್ವೀಕಾರ ಮಾಡೋಣ, ಆದರೆ ಬಲವಂತವಾಗಿ ಅಟ್ಯಾಕ್ ಮಾಡಿ ಏನು ಕೊಲೆ ಮಾಡೋ ಲೆವೆಲ್ಗೆ ಹೋಗ್ತಾರೆ ಅಂತ ಹೇಳ್ತೀರಲ್ಲ, ಆ ಥರದವ್ರಿಗೆ ಏನು ಕಿವಿ ಮಾತು ಹೇಳ್ತೀರಾ ನೀವು ಅಂತ?
ಅದನ್ನು ಅದೇ ಈಗ ಇಲ್ಲ, ನಾನು ಹೇಳ್ತಿರೋದು ದಯವಿಟ್ಟು ಹೇಳ್ತೀನಿ, ಸಮಾಜ ನಮ್ಮನ್ನ ಗುರುತಿಸ್ತಾ ಇದೆ. ಅದೇ ಥರ ನಾವು ಸಮಾಜನ ಗುರುತಿಸ್ಬೇಕು. ಸಮಾಜಕ್ಕೆ ನಾವು ಬೇಡವಾಗಿರ್ಬೋದು, ಆದರೆ ಸಮಾಜ ನಮಗೆ ಬೇಕಾಗಿರುತ್ತೆ. ದಯವಿಟ್ಟು ಯಾರೂ ಆ ಥರ ಕೆಲಸನ ಮಾಡಬಾರ್ದು. ನಮ್ಮ ನಮ್ಮ ಜೀವನದಲ್ಲಿ ಏನೈತೆ ಅದನ್ನು, ಈಗ ನನ್ನಿಂದ ಇನ್ನೊಬ್ರು ಕೆಟ್ಟ ಹೆಸರು ಬಾರ್ದು. ಪ್ರಣತಿ ಒಬ್ಬಳೇ ಒಳ್ಳೆಯವಳಾದರೆ ಸರಳ, ಇಡೀ ಕಮ್ಯುನಿಟಿನೇ ಒಳ್ಳೆಯವರಾಗಿರ್ಬೇಕು ಅನ್ನೋದು ನನ್ನ ಆಸೆ. ಅಂಥವ್ರಿಗೆ ನಾನು ಹೇಳೋದು, ಏನು ಕೊಡ್ತಾರೆ ಅದನ್ನ ಈಸ್ಕೊಳ್ಳಿ. ಮುಂದಿನ ದಿನಗಳೇ ಇನ್ನೂ ಬಲವಂತ ಬೇಡ, ಮುಂದೆ ಆರ್ಡ್ರ್ ಮಾಡೋದು ಬಾರ್ದು, ಬಲವಂತ ಮಾಡಬಾರ್ದು, ಏನು ಕೆಟ್ಟ ಮಾತಾಡೋಕೆ ಹೋಗ್ಬಾರ್ದು.
ಬಲವಂತ ಬೇಡ, ಆರ್ಡರ್ ಬೇಡ,
ಯಾಕಂದರೆ ಜನಗಳು ನೀವು ಹಾಕ್ಬಿಟ್ರೆ ಶಾಪ ಅಂತಾರೆ.
ಹೌದು.
ನಾವೇನು ದೇವ್ರುಗಳೆಲ್ಲ ಹೇಳೋದು ಅಲ್ಲ, ಇರ್ಬೋದೇನೋ, ಬಟ್ ನಾನು ಹೇಳೋದು ಜನಗಳಿಗೆ ಒಂದು ಕಿವಿ ಮಾತು, ನಾವೇನು ದೇವರಲ್ಲ. ನೀವು ಅದೇ ಥರ ನೀವು ರೆಸ್ಪೆಕ್ಟ್ ಕೊಡಿ, ನಾವು ನಿಮ್ಗೆ ಅದೇ ಥರ ರೆಸ್ಪೆಕ್ಟ್ ಕೊಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. I love you so much ಸಿದ್ದರಾಮಯ್ಯನವ್ರಿಗೆ.
ಯಾರಿಗೆ ಇನ್ನೊಂದ್ಸರಿ ಹೇಳಿ,
I love you so much Siddaramaiah ಸರ್ಕಾರದವ್ರಿಗೆ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅಕ್ಕ ಅವ್ರಿಗೆ, DK Shivakumar ಅವ್ರಿಗೆ.
ಯಾವ ಪೂಜೆ? ಆಷಾಢ ಮಾಸದ ವಿಶೇಷತೆ ಏನು ಅಂತ?
ನಾವು ಅವಾಗ ಪೂಜೆ ಇರುತ್ತೆ, ಒಳ್ಳೇದಿರುತ್ತೆ.
ತುಂಬ ಕಠಿಣ ವ್ರತ ಮಾಡ್ತೀರಿ, ಏನದು ಮೇಡಮ್? ಏನದು?
ಆಷಾಢದಲ್ಲಿ ಏನಂದರೆ ತುಂಬ ಒಳ್ಳೇದಿರುತ್ತೆ. ಎಲ್ಲ ದೇವ್ರುಗಳೆಲ್ಲ ಶಕ್ತಿಯುತವಾಗಿರ್ತಾರೆ, ಹೆಣ್ಣು ದೇವ್ರುಗಳಂತೇಳಿ ನಾವು ಮಾತಾ ಪೂಜೆ ಎಲ್ಲ ಅಂಥ ಟೈಮ್ನಲ್ಲೇ ಮಾಡೋದು.
ಎಲ್ಲಿದೆ ಮಾತಾ
ಸೊ ಏನು ಹೇಳಿ, ನಾವು ಅವ್ರವ್ರ ಮನೆಗಳಲ್ಲೂ ಸಹ ಮಾಡ್ತಾರೆ.
ಫೋಟೋ ಎಲ್ಲಿದೆ?
ಏನು ಹೇಳಿ, ಫೋಟೋ ಮನೆಗಳಲ್ಲಿದೆ, ಆಫೀಸ್.
ಮೂಲ ಎಲ್ಲಿದೆ ಮಾತಾ ತಾಯಿ?
ಮಾತಾ ಇರೋದು ಮಹಾರಾಷ್ಟ್ರ, ಕಾಳಿ ಮಾತಾ ಇರೋದು ಅಲ್ಲಿ. ಬಟ್ ಮನೆ ದೇವರು ಅವ್ರ ಕುಲ ಹುಟ್ಟಿದವರು ಮನೆ ದೇವ್ರು ಬೇರೆ, ತಂದೆ ತಾಯಿಗಳದು.
ಅವರೇ ನಿಮಗೆ
ಈಗ ನಮಗೆ ಕೊಡ್ತಾರೆ ಅನ್ನ ಈ ದೇವರು ಮಾತಾ, ಅವ್ರನ್ನ ನಾವು ನೆನೆಸ್ಕೊತೀವಿ, ಎಲ್ಲಮ್ಮ ತಾಯಿನ ನೆನೆಸ್ಕೊತೀವಿ.
ಮಾತಪ್ಪ ಪೂಜೆ ಮಾಡಿಸ್ತೀರಾ ಕರ್ನಾಟಕದಿಂದ?
ಖಂಡಿತ ಮಾಡಿಸ್ತೀವಿ, ಖಂಡಿತ ಮಾಡಿಸ್ತೀನಿ.
ಸಿದ್ದರಾಮಯ್ಯ ಹೆಸರಲ್ಲಿ
ಬೇಕಾದ್ರೆ ನಾನು ಫೋಟೋ ತೆಗ್ದು ನಿಮಗೆ ಸೆಂಡ್ ಮಾಡ್ತೀನಿ, ನೀವು ಬೇಕಾದ್ರೆ ಅದನ್ನು ಸಹ ಸಿದ್ದರಾಮಯ್ಯ ಅವ್ರ ಹೆಸ್ರಲ್ಲಿ ಮಾಡಿಸ್ತೀವಿ.
ಸಿದ್ದರಾಮಯ್ಯ ಫೋಟೋ
ಖಂಡಿತ ಇರಬೇಕು. 5 ವರ್ಷ ಅಲ್ಲ, ಇನ್ನೂ 15 ವರ್ಷ ಇರಬೇಕು. ನಮ್ಮ ಒಂದು ತೃತೀಯ ಲಿಂಗಿಗಳು ಎಲ್ಲಿ ಗಂಟೆ ಇರ್ತಾರೆ ಅಲ್ಲಿವರೆಗೂ ಅವ್ರು ಇರಬೇಕು ಅಂತ ನಮ್ಮ ಆಸೆ.
ತೃತೀಯ ಲಿಂಗಿಗಳಿಗೂ ಕೂಡ ಈಗ ಗೃಹಲಕ್ಷ್ಮಿ ಯೋಜನೆಯಲ್ಲಿ 2000 ರೂಪಾಯಿ ದುಡ್ಡು ಬಂದಿದೆ. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸಿದ್ದರಾಮಯ್ಯನವ್ರಿಗೆ?
ಸಿದ್ದರಾಮಯ್ಯನವ್ರಿಗೆ ಅಭಿನಂದನೆಗಳು ತಿಳಿಸ್ತಿದ್ದೀವಿ. ಏಕೆಂದರೆ ನಮ್ಮ ಟ್ರಾನ್ಸ್ಜೆಂಡರ್ಗಳಿಗೆ ಅವರು 2000ದಿಂದ ತುಂಬ ಹೆಲ್ಪ್ ಆಗುತ್ತೆ. ಅವ್ರ ಮೇಲೆ ತುಂಬ ರೆಸ್ಪೆಕ್ಟ್ ಜಾಸ್ತಿ ಆಗುತ್ತೆ. ಆ ಕಾರಣದಿಂದ ಸಿದ್ದರಾಮಯ್ಯನವ್ರಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀವಿ. ಸಿದ್ದರಾಮಯ್ಯನವರು ಇದು ಕಾಂಗ್ರೆಸ್ ಪರವಾಗಿ ಮುಖ್ಯಮಂತ್ರಿಗಳಾಗಿ ಇನ್ನೂ ವರ್ಷಗಳ ಕಾಲ ಸತತವಾಗಿ ಇರಬೇಕು ಅಂತ ನಮ್ಮ ಟ್ರಾನ್ಸ್ ಕಮ್ಯುನಿಟಿಯವರೆಲ್ಲ ಒಂದು ಮನಸ್ಸಿಂದ ಒಂದು ಆಶೀರ್ವಾದಿಸ್ತೀವಿ, ವಿಶೇಷವಾಗಿ ಪೂಜೆ ಮಾಡಿಸ್ತೀವಿ.
ಪೂಜೆ ಮಾಡಿಸ್ತೀರಾ ವಿಶೇಷವಾಗಿ?
ಆ ದುಡ್ಡನ್ನ ಒಂದು ಏನಾದ್ರು ಒಂದು ಯಾವ್ದಾದ್ರು ಒಂದು ಪರ್ಸ್ನಲ್ ಆದ ಒಂದು ಇದಕ್ಕೆ ಉಪಯೋಗಿಸ್ಕೊಬತ್ತೀವಿ. ನಾವು ಮೈಸೂರಿನವರಾಗಿ ಸಿದ್ದರಾಮಯ್ಯನವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ತೀವಿ. ಈ ಥರ ಇನ್ನೂ ಯೋಜನೆಗಳು ನಮ್ಮಂಥವ್ರಿಗೆ ಗುರುತಿಸಿ ಇದು ಮಾಡಿದ್ದಾರೆ. ಆ ಥರ ಇನ್ನೂ ಒಂದು ಯೋಜನೆಗಳನ್ನ ನಿರ್ಮಿಸಿ ನಮ್ಮನ್ನ ಒಂದು ಗುರುತು ಮಾಡಿ ಒಂದು ಸಮಾಜಕ್ಕೆ ತೋರಿಸಿದ್ದಾರೆ. ಆ ಕಾರಣದಿಂದ ಸಿದ್ದರಾಮಯ್ಯನವ್ರಿಗೆ ನಮ್ಮ ಕಡೆಯಿಂದ ಒಂದು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ. ಸಿದ್ದರಾಮಯ್ಯನವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ತಿದ್ದೀವಿ. ನಮ್ಮ ಕಡೆಯಿಂದ ಸಿದ್ದರಾಮಯ್ಯನವ್ರಿಗೆ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡ್ತಾಯಿದ್ದೀವಿ. 5 ವರ್ಷ ಅಲ್ಲ, 10 ಅಲ್ಲ, 20 ವರ್ಷ ಇರಲಿ, ನಮಗೇನಿಲ್ಲ. ಸಿದ್ದರಾಮಯ್ಯನವ್ರು ನಮಗೊಂದು ಸ್ಥಾನಮಾನ ಎಲ್ಲ ಗುರುತಿಸಿದ್ದಾರೆ. ಒಂದು ಮನೆಯಿಂದ ತಾಯಿ ತಂದೆಗಳು ದೂರ ಮಾಡಿದಾಗ್ಲಿಂದ ಸಮಾಜ ಗುರುತಿಸಿಲ್ಲ. ಇವರು ಒಂದು ಯೋಜನೆಗಳು, ಗೃಹಲಕ್ಷ್ಮಿ ಯೋಜನೆ ಇರಲಿ, ಶಕ್ತಿ ಯೋಜನೆ ಇರಲಿ, ಆ ಯೋಜನೆಗಳಿಂದ ನಮ್ಮನ್ನು ಒಂದು ಸಮಾಜಕ್ಕೆ ಗುರುತಿಸಿದ್ದಾರೆ. ಆ ಕಾರಣದಿಂದ ಸಿದ್ದರಾಮಯ್ಯನವ್ರಿಗೆ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡ್ತಿದ್ದೀವಿ.
ತುಂಬ ಖುಷಿ ಆಯಿತು ನಮಗೆ. ಸಿದ್ದರಾಮಯ್ಯ ಅವ್ರಿಗೆ ತುಂಬ thanks. ನಮ್ಮಂಥವ್ರಿಗೆ ಗುರುತಿಸಿ ಇದು ಮಾಡಿಕೊಟ್ಟಿರೋದಕ್ಕೆ ನಮಗೂ ಒಳ್ಳೆಯದೇ ಅವ್ರ ಕಡೆಯಿಂದ. ಅವರು ಸಿದ್ದರಾಮಯ್ಯ ಅವರೇ ಬರಲಿ ಇನ್ನೂ 10 ವರ್ಷ ಆದ್ರೂ ಅದೇ ಕೇಳ್ಕೊತೀವಿ. ಯಾಕಂದರೆ ಸಿದ್ದರಾಮಯ್ಯ ಬಂದಿರೋದಕ್ಕೆ ಯಾರು ನಮ್ಮನ್ನ ಗುರುತಿಸಿ ಈ ಥರ ಏನೂ ಇದು ಮಾಡಿಲ್ಲ, ಅವರೆಲ್ಲ ಮಾಡಿಸ್ಕೊಡ್ತಿದ್ದಾರೆ. ಅದೇನೋ ಗೊತ್ತಿಲ್ಲ ಸರ್, ಅವ್ರಿಗೆ ನಮ್ಮಂಥವ್ರು ಕಂಡ್ರೆ ಅಭಿಮಾನಿ.
ಯಾಕೆ ನಿಮ್ಮ ಮೇಲೆ ಇಷ್ಟೊಂದು ಪ್ರೀತಿ ಅಂತ
ನಮ್ಮಂಥವ್ರಿಗೆ ಅವ್ರವ್ರು ಹೊಟ್ಟೆ ಉರ್ಕೋತಾರಲ್ಲ, ಬೇರೆ ಯಾರೂ ಹೊಟ್ಟೆ ಉರ್ಕೊಳ್ಳಲ್ಲ.
ಗೊತ್ತು ತಾಯಿ ತಂದೆಗಳು ಹೇಳಿ, ಅದು
ಫ್ಯಾಮಿಲಿಯವರು ಹೊಟ್ಟೆ ಉರ್ಕೊಳ್ದವ್ರು ಅವ್ರವ್ರು ಹುಡ್ಕೋತಾರೆ. ಈ ಥರ ಎಲ್ಲ ಮಾಡಿಸ್ಕೊಡ್ತವ್ರೆ, ನಮ್ಗೆ ತುಂಬ ಖುಷಿ ಆಯ್ತದೆ.
ಸಿದ್ದರಾಮಯ್ಯನವರು ಒಂಥರ ದೇವರು ನಿಮಗೆ ನಿಮ್ಗಾಗತ್ತೆ
ಹಾಂ, ದೇವರೇ ಅಂದ್ಕೊಳ್ಳಿ, ದೇವರೇ ಸಿದ್ದರಾಮಯ್ಯವರು.
ಹೇಳಿ ಇದನ್ನ. ಯಾರು
ಆಧಾರ್ ಕಾರ್ಡು ತಗೋಗಿದ್ದು, ಆಮೇಲೆ TG card, photo, TG card,
TC card ಅಂದ್ರೆ ಹೇಳಿ,
transgender certificate ಮಾಡಿಕೊಟ್ರು. ಆರೋಗ್ಯ ಏನೇ ಸಮಸ್ಯೆ ಇದ್ದರೂ ನಮ್ಗೆ ಆಗುತ್ತೆ. ಅವ್ರ ಕಡೆಯಿಂದ ನಮಗೊಂದು ಎಲ್ಪ್ ಆದಂಗೆ ಆಗುತ್ತೆ, ಖುಷಿ ಆಗುತ್ತೆ ನಮಗೆ. ಎಲ್ಲರಿಗೂ ಗುರುತಿಸಿ ಮಾಡಿ 2000 ಬರಂಗೆ ಮಾಡೋರಲ್ವ, ಅದಕ್ಕೆ ನಮ್ಗೆ ಖುಷಿ ಆಯ್ತು. ಹಾಂ ಸರ್, ನಾವು ಎಲ್ಲ ಥರ ನೋವು ಅನುಭವಿಸ್ಬಿಟ್ಟೆ ತಾನೇ ಈ ಥರ ಆಗಿದ್ದೀವಿ. ಇದೆ ಸರ್, ಕಷ್ಟ ಕಷ್ಟ ಇದೆ ಸರ್ ತುಂಬ. ಎಲ್ಲ ಒಂದೇ ಥರ ಇರೋಕ್ಕಾಗಲ್ಲ. ಒಬ್ಬರು ಒಂಥರ ಮಾನವತೆಯಿಂದ ಮಾತಾಡಿಸ್ತಾರೆ, ಒಬ್ಬೊಬ್ಬರು ಕೀಳಾಗಿ ಮಾತಾಡಿಸ್ತಾರೆ. ಅದೆಲ್ಲ ಏನು ಮಾಡೋದು, ಅದೆಲ್ಲ ಬೇಜಾರಾಗುತ್ತೆ ಮನಸ್ಸಿಗೆ ತುಂಬ, ಏನು ಮಾಡೋಕ್ಕಾಗಲ್ಲ ಸರ್. ಬೇಕು ಅಂತ ಆಗಿರೋದು ಜನಕ್ಕೆ ಗೊತ್ತಾಗಬೇಕಲ್ಲ ಅದು. ಒಬ್ಬೊಬ್ಬರು ಅರ್ಥ ಮಾಡ್ಕೋತಾರೆ, ಒಬ್ಬೊಬ್ಬರು ಅರ್ಥ ಮಾಡ್ಕೊಳ್ಳಲ್ಲ. ಒಬ್ಬೊಬ್ಬರು ಅರ್ಥ ಮಾಡ್ಕೋತಾರೆ ಸರ್, ಇನ್ನು ಬಾಕಿಯವ್ರು ಅರ್ಥ ಮಾಡ್ಕೊಳ್ಳಲ್ಲ. ಒಬ್ಬೊಬ್ಬರು ಗೌರವದಿಂದನೂ ಮಾತಾಡಿಸ್ತಾರೆ, ಒಬ್ಬೊಬ್ಬರು ಕೀಳಾಗಿ ಮಾತಾಡಿಸ್ತಾರೆ. ಅದಕ್ಕೆಲ್ಲ ನಾವು ಇದು ಮಾಡಲ್ಲ, ಸುಮ್ಮನೆ ಹೊಂಟೋಯ್ತೀವಿ ನಾವೇನೆ. ಅವ್ರ ಕಡೆಯಿಂದ ನಮ್ಗೆ ತುಂಬ ಖುಷಿ ಆಗ್ತಿದೆ, ಸಿದ್ದರಾಮಯ್ಯ ಅವ್ರ ಕಡೆಯಿಂದ. ಅದೇ ಖುಷಿ ಸರ್ ನಮಗೆ. ಮಾಡಿಸ್ತೀನಿ ಸರ್, ಪೂಜೆ ಗೀಜೆ ಮಾಡಿಸ್ತೀವಿ ಸಿದ್ದರಾಮಯ್ಯ ಅವ್ರ ಹೆಸರಲ್ಲಿ. ಹಾಂ, CM ಆಗಿರಲಿ, ಇನ್ನೂ 10 ವರ್ಷ ಆದರೂ ಅವರೇ ಇರಲಿ ಅಂತ ಇಷ್ಟಪಡ್ತೀವಿ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮೈಸೂರಿನ ಮಂಗಳ ಮುಖಿಯವರ ಮುಖದಲ್ಲಿ ಇರ್ತಕ್ಕಂತಹ ಸಂಭ್ರಮ. ಸಮಾಜದಲ್ಲಿ ಹುಟ್ಟಬೇಕಾದ್ರೆ ಎಲ್ಲರೂ ಕೂಡ ಮಕ್ಕಳಾಗಿ ಹುಡ್ತೀವಿ, ಬೆಳೀತಾ ಬೆಳೀತಾ ದೇಹದಲ್ಲಿ ಆಗ್ತಕ್ಕಂಥ ಬದಲಾವಣೆಯಿಂದ ಅವರು ಮಂಗಳಮುಖಿ ಆಗ್ತಾರೆ. ಆದರೆ ಸಮಾಜ ಅವ್ರನ್ನ ನಿಷ್ಠೂರವಾಗಿ ಒಂದು ರೀತಿ ಅಪಮಾನದ ದೃಷ್ಟಿಕೋನದಲ್ಲಿ ನೋಡುತ್ತೆ. ಅವರಲ್ಲೂ ಕೂಡ ಒಂದು ವ್ಯಕ್ತಿತ್ವ ಇರುತ್ತೆ, ಒಂದು ಮನಸ್ಸಿರುತ್ತೆ ಅನ್ನೋದನ್ನು ಸಿದ್ದರಾಮಯ್ಯನವರು ಅರ್ಥ ಮಾಡ್ಕೊಂಡಿದ್ದಾರೆ. ಮಹಿಳೆಯರ ರೀತಿಯಲ್ಲಿಯೇ ಕೂಡ ಮಂಗಳಮುಖಿಯರಿಗೂ ಕೂಡ ಸರ್ಕಾರದ ಯೋಜನೆಗಳು ತಲುಪಬೇಕು ಅಂತೇಳಿ ಶಕ್ತಿ ಯೋಜನೆ, ಆಧಾರ್ ಕಾರ್ಡ್ ತೋರಿಸಿದ್ರೆ ಬಸ್ನಲ್ಲಿ ಸಂಚಾರ ಮಾಡ್ಬೋದು, ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡಿದ್ರೆ 2000 ರೂಪಾಯಿ ಮಹಿಳೆಯರಿಗೆ ಬರೋ ರೀತಿ ಮಂಗಳಮುಖಿಯರಿಗೂ ಬರ್ತಕ್ಕಂಥ ಒಂದು ಆದೇಶವನ್ನು ಮಾಡಿದರೆ ಮೊದಲ ಹಂತದಲ್ಲಿ ಈಗಾಗಲೇ ಮೈಸೂರಿನ ಪ್ರಣತಿ ಪ್ರಕಾಶ್ ಅವರಿಗೆ ಈಗಾಗಲೇ ಅಕೌಂಟ್ಗೆ 2000 ರೂಪಾಯಿ ಕ್ರೆಡಿಟ್ ಆಗಿದೆ. ನಾವು ಕೂಡ ಆ ಒಂದು ಮೊದಲ ಕಂತಿನ ಹಣದಲ್ಲಿ ಸವದತ್ತಿ ಎಲ್ಲಮ್ಮನ ಬಳಿ ಹೋಗಿ ಸಿದ್ದರಾಮಯ್ಯನವರೇ ಇನ್ನೂ 10 ವರ್ಷ ಮುಖ್ಯಮಂತ್ರಿ ಆಗಿರಲಿ ಅಂತೇಳಿ ಅರ್ಚನೆಯನ್ನು ಮಾಡಿಸ್ತೀವಿ ಅನ್ನೋ ಒಂದು ವಿಶ್ವಾಸವನ್ನು, ಪ್ರೀತಿಯನ್ನು ಸರ್ಕಾರ ಮತ್ತು ಸಿದ್ದರಾಮಯ್ಯ ಅವ್ರ ಮೇಲೆ ತೋರಿಸಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, ಗುಡ್ news Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.